Ballari ಇವರಿಗೂ ಸಹ ಸ್ವಾಗತವನ್ನ ಕೋರುತ್ತೇನೆ.
ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡುವಂತಹ ಸಂದರ್ಭ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ತನ್ನ ಹೆಸರನ್ನ ವೇದಿಕೆಗೆ ಬರ್ತಾ ಇದ್ದಾರೆ ಗಣ್ಯ ಮಾನ್ಯರು.
ದಯವಿಟ್ಟು ಯಾರು ವಿಚಲಿತರಾಗಬಾರದು. ನಿಮ್ಮ ನಿಮ್ಮ ಸ್ಥಾನದಲ್ಲಿ ವೇದಿಕೆ ಕಡೆಗೆ ನಿಮ್ಮ ಮುಖವನ್ನು ತಿರುಗಿಸಿ ದಯವಿಟ್ಟು ಆಸೀನರಾಗಿರ್ಬೇಕು.
ಡ್ರೋನ್ಗಳ ಹಾರಾಟವನ್ನ ಸ್ಥಗಿತಗೊಳಿಸಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
Member of Parliament E Tukaram Saheb sir ಅವರಿಗೆ ಮತ್ತೆ ಎಲ್ಲ.
ಗೌರವ ಉಪಸ್ಥಿತಿಯನ್ನು ಶ್ರೀ BZ Zameer Ahmed Khan, ಮಾನ್ಯ ವಸತಿ ವಕ್ಫ್ ಹಾಗೂ ಅಲ್ಪಸಂಖ್ಯಾತ ಕಲ್ಯಾಣ ಮಾನ್ಯ ಶಾಸಕರು
ಎಲ್ಲ ಶಾಸಕರೇ ಇರ್ತಕ್ಕಂಥ ಕೊಪ್ಪಳ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಇಲಾಖೆ ಎಲ್ಲ ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಎಲ್ಲ.
ಭಾರತೀಯ ಆಡಳಿತ ಸೇವೆ ಮಾನ್ಯ ಪ್ರಾದೇಶಿಕ ಆಯುಕ್ತರು ಕಲಬುರಗಿ ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಸೊ ನಮ್ಮನ್ನೆಲ್ಲ ರಂಜಿಸಲು ಆಗಮಿಸಿರುವ
ಅಪಾರ ಸಂಖ್ಯೆಯಲ್ಲಿ ತಾವೆಲ್ಲರೂ ಸಹ ಇಲ್ಲಿ ಆಗಮಿಸಿದ್ದೀರಿ. ಕಾರ್ಯಕ್ರಮದ ಆರಂಭದಲ್ಲಿ ಜಿಲ್ಲಾ
Siddaramaiah ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೆ.
ನೀವು ಕೂಡ ಈ ಉದ್ಘಾಟನೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ. ಬನ್ನಿ.
ನೋಡಿದ್ದೇವೆ. ಆದ್ರೆ ಇಲ್ಲಿ ಇದು ಹಂಪಿಯ ಟಾರ್ಚ್, ಹಂಪಿಯ ಈ ಒಂದು ಸಂದೇಶ ವಿಶ್ವಕ್ಕೆ.
ಸರ್ಕಾರದಿಂದ ಆಯೋಜಿಸುವ ಈ ಹಂಪಿ ಉತ್ಸವದಲ್ಲಿ ನಮ್ಮ ದೇಶದ ಕಲೆ, ಸಂಗೀತ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬೃಹತ್ ವೇದಿಕೆಯಾಗಿ ಸಜ್ಜಾಗಿರುವ ಈ hampi utsava ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ವಿವಿಧ ಸಾಂಸ್ಕೃತಿಕ ಆಚರಣೆಗಳಿಗೆ.
ಸಂಸದರು ಹಾಗೂ ಎಲ್ಲ ಗಣ್ಯರು ಅವರು ವಿಕ್ಟೋರಿಯಾ ಆಸ್ಪತ್ರೆ ತಲುಪುವವರೆಗೂ ಅವರ ಜೊತೆ ಇದ್ರು. ಇದು ಕರ್ನಾಟಕ ಸರ್ಕಾರದ ಬದ್ಧತೆ.
ಅಷ್ಟೇ ಅಲ್ಲ, ತಮ್ಮ ಸ್ವಂತ ಖರ್ಚಿನಲ್ಲೇ ಈ ಪುಟ್ಟ ಮಕ್ಕಳಿಗೆ ಒಂದು ಸೂರು ಮಾಡಿಕೊಟ್ಟಂತಹ ಹೆಗ್ಗಳಿಕೆ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ BZ Zameer Ahmed Khan sir ಅವರಿಗೆ ಸಲ್ಲಬೇಕು. ಒಂದು ಜೋರಾದ ಚಪ್ಪಾಳೆ ಬರಲಿ. ಈ ಪುಟ್ಟ ಮಕ್ಕಳ ಬಾಳು ಬೆಳಕಾಗ್ತಾ ಆಶಿಸೋಣ. ಸರ್ಕಾರದ ಕಡೆಯಿಂದ ಒಂದು ಪ್ರೋತ್ಸಾಹ ಧನ ಮಕ್ಕಳ ಭವಿಷ್ಯಕ್ಕಾಗಿ.